ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ ಕಮಲ್ ಶ್ರೀದೇವಿ ಚಿತ್ರದ ನಾಯಕನಾದ ಸಚಿನ್ ಅವರು ಮತ್ತು ನಾಯಕಿಯಾದ Sangeetha Bhat ಅವರು. ಇಬ್ಬರಿಗೂ ಕಾರ್ಯಕ್ರಮಕ್ಕೆ ನಮಸ್ಕಾರ. ಹೇಗಿದ್ದೀರಾ?
ನಮಸ್ತೆ.
Thank you, ಚೆನ್ನಾಗಿದ್ದೀವಿ. ನೀವು?
ಸೂಪರ್. ಸರ್, ಕಮಲ್ ಶ್ರೀದೇವಿ, ಸೊ ಈ ಪ್ರಾಜೆಕ್ಟ್ ಹೇಗೆ ಸ್ಟಾರ್ಟ್ ಆಗಿದೆ ಸರ್? ಯಾವಾಗಿಂದ?
ಇದೊಂದು ಲೈನ್ ರಾಜ್ಗೆ ಲೋಹಿತ್ ಅವ್ರು ಹೇಳಿದ್ದೊಂದು ಕತೆ ಲೈನಿಂದ ಶುರುವಾಗಿದ್ದು. ಸೊ ಒಂದು ಹೆಣ್ಣಿನ ಸುತ್ತ ಈ ಒಂದು 7 ಕ್ಯಾರೆಕ್ಟರ್ ಏನು ಟ್ರಾವೆಲ್ ಮಾಡುತ್ತೆ, ಆ ಲೈನ್ ನಮಗೆ ಲೋಹಿತ್ ಹೇಳಿದಾಗ ನಮ್ಗೆ ತುಂಬ ಇಂಪ್ರೆಸ್ ಆಯಿತು. ಸೊ ಅದು ನಮ್ಗೆ ಕೊರಿತಾ ಇತ್ತು. ಸೊ ಅದರಿಂದ ನಾವು ಈ ಸಿನಿಮಾನ ಇದನ್ನು ಸಿನಿಮಾ ಆಗಿ ಕನ್ವರ್ಟ್ ಮಾಡೋದು ಹೇಗಿರುತ್ತೆ ಅಂತ ಯೋಚನೆ ಮಾಡ್ಕೊಂಡು ಆ ರೀತಿ ಸ್ಟೋರಿ ಡೆವಲಪ್ ಮಾಡೋ ಸ್ಟೇಜಲ್ಲಿ ನಮಗೆ ಸುನಿಲ್ ಇವರೆಲ್ಲ ಸಿಕ್ಕಿ ಹಂಗೆ ಸ್ಟಾರ್ಟ್ ಆಗಿ ಇಷ್ಟು ದೂರ ಬಂದಿದ್ದೀವಿ.
ಓಕೆ ಮ್ಯಾಮ್, ನಿಮಗೆ ಫಸ್ಟು ಡೈರೆಕ್ಟರ್ ಅವರು ಈ ಕತೆ ಅಪ್ರೋಚ್ ಮಾಡಿದಾಗ ಹೇಗಿತ್ತು ಮ್ಯಾಮ್? ನಿಮ್ಮ ರಿಯಾಕ್ಷನ್ ಹೇಗಿತ್ತು?
ನನಗೆ ಆ್ಯಕ್ಚುಲಿ ಈ ಕತೆ ಅಪ್ರೋಚ್ ಮಾಡಿದ್ದು ರಾಜವರ್ಧನ್ ಅವರು.
ಓಕೆ.
ಈ ಕ್ಯಾರೆಕ್ಟರ್ ಮೂಡ್ ಬೋರ್ಡ್ ಅಂತ ಮಾಡಿರ್ತಾರಲ್ಲ, ಅಂದ್ರೆ ಕಾಸ್ಟಿಂಗ್ ಆಗಿರ್ಬೋದು ಅಥವಾ ಈ ರೀತಿ ಪಾತ್ರಗಳು ಅಂತ ಒಂದು ಕ್ಯಾರಿಕೇಚರ್ ಸ್ಟೈಲಲ್ಲಿ ಬರ್ದಿರ್ತಾರೆ.
ಹ್ಞೂ ಹ್ಞೂ
ಅದ್ರ ಡಿಸ್ಕ್ರಿಪ್ಷನ್ ಓದಿ ನನಗೆ ಕಮಲ್ ಶ್ರೀದೇವಿ ತುಂಬಾ ಇಷ್ಟ ಆಯಿತು. ಶ್ರೀದೇವಿ ಪಾತ್ರ ಎಸ್ಪೆಷಲಿ ನನಗೆ ಪರ್ಸ್ನಲ್ ಆಗಿ ತುಂಬಾ ಹೃದಯಕ್ಕೆ ಹತ್ರವಾದಂಥ ಪಾತ್ರ ಇದು. ಅದು ಎಲ್ಲೋ ಒಂದ್ ಕಡೆ ನಾನು ಮಾಡ್ಲಿಲ್ಲ ಅಂದಿದ್ರೆ ಮುಂದಕ್ಕೆ ಈ ರೀತಿ ಒಂದು ಪ್ರಾಜೆಕ್ಟ್ ನನಗೆ ಬರ್ತಿತ್ತೋ ಇಲ್ವೋ ಅನ್ನೋದೊಂದು ಭಯನೂ ಇತ್ತು. ಅಂಡ್ ಈ ಪ್ರಾಜೆಕ್ಟ್ ನಾನೇ ಮಾಡಬೇಕು ಅನ್ನೋ ಹಠನೂ ಇತ್ತು. ಹಾಗೆ ಕಮಲ್ ಶ್ರೀದೇವಿ ನನಗೆ ಶುರು.
ಓಕೆ ಸರ್, ಟೈಟಲ್ ತಗೊಂಡ್ರೆ ಒಂಥರ ಡಿಫ್ರೆಂಟ್ ಆಗಿದೆ, ಕ್ಯಾಚ್ ಆಗಿ ಕಮಲ್ ಶ್ರೀದೇವಿ. ಸೊ ಒಂದು ಎರಡು ಕ್ಯಾರೆಕ್ಟರ್ ಅಲ್ಲೇ ಇರಿಸ್ಟ್ ಆಗ್ತಿದೆ. ಸೊ ಆ ಟೈಟ್ಲ್ ಬಗ್ಗೆ ಹೇಳಿದಾರೆ.
ಟೈಟ್ಲು ಆ್ಯಕ್ಚುಲಿ ಇದು ರಾಜ್ ಇನ್ನೊಂದು ಸಿನಿಮಾಗೆ ಅಂತ ಟೈಟ್ಲು ರಿಜಿಸ್ಟರ್ ಮಾಡಿದ್ದು ನಾವು.
ಓಕೆ.
ಸಂತೋಷ್ ಅಂತ ಗೊಂಬೆಗಳು ಲವ್ ಮಾಡಿದ್ರಲ್ಲ, ಸೊ ಅವರು ರಾಜು ಒಂದು ಕಾಂಬಿನೇಷನಲ್ಲಿ ಮಾಡಬೇಕಿತ್ತು, ಅದಕ್ಕೆ ಟೈಟ್ಲ್ ರಿಜಿಸ್ಟರ್ ಮಾಡಿಟ್ಟಿದ್ದು. ಅನ್ಫಾರ್ಚುನೇಟ್ಲಿ ಆ ಪ್ರಾಜೆಕ್ಟ್ ಟೇಕ್ ಆಫ್ ಆಗಲಿಲ್ಲ. ಈ ಕತೆ ಕೇಳಿದಾಗ ನಮಗೆ ಈ ಫಿಲಮ್ಗೆ ಇದು ಆ್ಯಪ್ಟ್ ಆಗಿರುತ್ತೆ ಅಂತ ಅನ್ನಿಸ್ತು. ಸೊ ಅದರಿಂದ ಇದಕ್ಕೆ ನಾವು ಈ ಟೈಟ್ಲ್ ಇಟ್ವಿ. ಕಮಲ್ ಅನ್ನೋದು ಒಂದು ಹೆಸರು, ಶ್ರೀದೇವಿ ಅನ್ನೋದು ಒಂದು ಹೆಸರು, ಇವೆರಡು ಪ್ರಾಮಿನೆಂಟಾಗಿ ಪ್ಲೇ ಮಾಡೋದ್ರಿಂದ ಈ ಸಿನಿಮಾದಲ್ಲಿ, ಸೊ ಅದರಿಂದ ಕಮಲ್ ಶ್ರೀದೇವಿ ಅಂತ ಒಂದು ಇದು ಹೇಳಿದ್ವಿ.
ಮ್ಯಾಮ್, ಟ್ರೈಲರಲ್ಲಿ ನೋಡಿದರೆ ನಿಮ್ಮ ನೋವಿನ ಕತೆ ಗೊತ್ತಾಗ್ತಾ ಇದೆ. ಸೊ ತುಂಬ ನೋವು ಅನುಭವಿಸಿದೆ ಅನ್ನಿಸ್ತಾ ಇದೆ. ಸೊ ನಿಮ್ಮ ಕ್ಯಾರೆಕ್ಟರೇಷನ್, ನಿಮ್ಮ ಪಾತ್ರ ಹೇಗಿರುತ್ತೆ, ಏನಾಗಿರುತ್ತೆ ಆ್ಯಕ್ಚುಲಿ?
ಸಿ, ನನಗೆ ಆ pain is a pleasure actually.
ಹಾಂ.
ಆ ಪೇನಲ್ಲೇ ಒಂದು ಪ್ಲೆಷರ್ ಇತ್ತು. ಶ್ರೀದೇವಿ ಪಾತ್ರ ನೀವು ನೋಡ್ತಾ ಹೋದ್ರೆ ಅದು it represents so many women, ಆಯ್ತಾ?
ಹ್ಞೂ
ನಾ ಬರೀ ಶ್ರೀದೇವಿಯಾಗಿ ಮಾತ್ರ ಕಾಣಿಸ್ಕೊಳ್ದೆ ಎಷ್ಟೋ ಜನ ಹೆಣ್ಮಕ್ಳದ್ದು ಕಥೆನ ಆಕೆ ಏನೋ ಐಡೆಂಟಿಫೈ ಮಾಡ್ತಾಳೆ ಅಥವಾ ಅದನ್ನ ಜನರ ಮುಂದೆ ತಗೊಂಡ್ ಬರ್ತಾಳೆ. ಸೊ ಶ್ರೀದೇವಿ ಅವಳ ಒಂದು ಜಗತ್ತಲ್ಲಿ ಕಮಲ್ ಹೇಗೆ ಬರ್ತಾರೆ, ಹೇಗೆ ಅವಳಿಗೆ ಪರಿಚಯ ಆಗ್ತಾರೆ, ಅವಳ ಒಂದು ಜೀವನದಲ್ಲಿ ಎಂಥ ಒಂದು ತಿರುವು ತಗೊಳತ್ತೆ, ಅದು ನಿಮ್ಗೆ ಶ್ರೀದೇವಿ. ಆ ನೋವು ನಿಮ್ಗೆ ನೋಡ್ತಿರೋದು ಪ್ರಾಬಬ್ಲಿ ನಮ್ಗೆ ಅದೇ ಒಂದು ರಿಯಾಕ್ಷನ್ ಜನರಿಂದ ಬೇಕಾಗಿತ್ತು. ಅವಳ ಒಂದು ನೋವು ಏನಿದೆ ಅದು ಜನರಿಗೂ ಒಂದು ಮನಕ್ಕೆ ತಟ್ಟಬೇಕಾಗಿತ್ತು ಅಂಡ್ ಅವರು ಅದ್ರ ಜೊತೆ ಕನೆಕ್ಟ್ ಆಗ್ಬೇಕಾಗಿತ್ತು. ಸೊ ಹಾಗಾಗಿ ಅವಳ ಒಂದು ಜರ್ನಿನ ಜನರ ಜೊತೆ ಶೇರ್ ಮಾಡ್ಕೊಂಡೆ.
ಹ್ಞೂ ಓಕೆ ಸರ್, ಈ ಚಿತ್ರದಲ್ಲೇ ರಾಜವರ್ಧನ್ ಅವರು ಕೊಲಾಬ್ ಆಗಿದ್ದಾರೆ. ಸೊ ಅವರು ಈ ಸಿನಿಮಾ ತಂಡಕ್ಕೆ ಸೇರಿದಾಗೆಲ್ಲ ಹೇಗೆ ತೂಕ ಬೇರೆ ಥರ ತೂಕ ಆಗಿದೆ ಏನು? ಸೊ ಆ ಕೊಲಾಬ್ರೇಷನ್ ಹೇಗೆ ಸರ್?
ಅಂದರೆ ನಾನು ರಾಜು ಒಂದು 7-8 ವರ್ಷದ ಫ್ರೆಂಡ್ಶಿಪ್ ನಮ್ಮಿಬ್ಬರದ್ದು.
ಹ್ಞೂ
ಜಿಮ್ಮಲ್ಲಿ ಆಗಿದ್ದ ಫ್ರೆಂಡ್ಶಿಪ್ ಅದು ಹಂಗೆ ಬೆಳೀತಾ ಬೆಳೀತಾ ನಾವು ಸಿನಿಮಾ ಜಾಸ್ತಿ, ಇಬ್ರಿಗೂ ಸಿನಿಮಾ ಅಂದರೆ ತುಂಬ ಪ್ರೀತಿ ಇರೋದ್ರಿಂದ ಸಿನಿಮಾ ಜಾಸ್ತಿ ನೋಡ್ತಿದ್ವಿ. ಸೊ ನೋಡ್ಬೇಕಾದ್ರೆ ನಾವು ವಿಮರ್ಶೆ ಮಾಡ್ತಿದ್ವಿ. ಹಾಗೆ ನಾವು ಮಾಡಿದಾಗ ನಮ್ಮ ಟೀಮ್ ತಂಡಗಳಲ್ಲಿ ಆಗಿದ್ದು ಕೆಲವೊಂದು ಮಿಸ್ಟೇಕ್ಸ್ಗಳಿಂದ ಆ ಪ್ರಾಜೆಕ್ಟ್ಗೆ ಏನೇನು ಎಫೆಕ್ಟ್ ಆಯಿತು ಅದೆಲ್ಲ ನೋಡ್ಬೇಕಾದ್ರೆ ನಾವೇ ಯಾಕೆ ಒಂದು ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡಬಾರ್ದು, ಮಾಡಿದ್ರೆ ನಮಗೆ ಗೊತ್ತಿರೋ ಇನ್ಪುಟ್ಸ್ ಎಲ್ಲ ಹಾಕಿ ನಾವೊಂದು ಪ್ರಾಜೆಕ್ಟ್ ಮಾಡಿದ್ರೆ ಆಮೇಲೆ ಆ ಜರ್ನಿಲಿ ನಾವು ಏನೇನು ಮಾಡ್ತೀವಿ ಅನ್ನೋದು ತಿಳ್ಕೊಬೋದು ಅನ್ನೋ ಇದಕ್ಕೆ ಹಂಗೆ ಶುರು ಆಗಿದ್ದು. ರಾಜ್ಗೆ ಆ್ಯಕ್ಚುಲಿ ಎಷ್ಟು thanks ಹೇಳಿದ್ರು ಸಾಲಲ್ಲ. ಯಾಕಂದರೆ ಒಬ್ಬ ಹೀರೋ ಆಗಿ ಫ್ರಂಟ್ ಲೈನ್ ಒಬ್ಬ ಮಾಸ್ ಹೀರೋ ಆಗಿರೋರು ಎಲ್ಲ ಬಿಟ್ಬಿಟ್ಟು ಒಂದು ಪ್ರಾಜೆಕ್ಟ್ನ ಬ್ಯಾಕ್ ಎಂಡಲ್ಲಿ ಹ್ಯಾಂಡಲ್ ಮಾಡೋದು ಅಷ್ಟು ಈಸಿ ಇಲ್ಲ. ಆ್ಯಕ್ಟ್ ಮಾಡ್ಬೇಕಾದ್ರೆ ನಮಗೆಲ್ಲ ಫೆಸಿಲಿಟೀಸು ಕೊಟ್ಟಿರ್ತಾರೆ, ನಾವು ಆ್ಯಕ್ಟ್ ಮಾಡಿ ಬರ್ತೀವಿ. ಒಂದು ಬ್ಯಾಕ್ ಹ್ಯಾಂಡಲ್ಲಿ ನೋಡ್ಬೇಕಾದ್ರೆ ಪ್ರತಿಯೊಂದು ಅವ್ರಿಗೆ ಹೋಗ್ಬಿಟ್ಟು ಇದಾಗಿಲ್ಲ ಅದಾಗಿಲ್ಲ ಅಂತೆಲ್ಲ ಪ್ರೆಷರ್ಸ್ ಅವ್ರು ಹ್ಯಾಂಡ್ಲ್ ಮಾಡ್ತಿರ್ಬೇಕಾದ್ರೆ ಅದು ಒಬ್ಬ ಹೀರೋ ಆಗಿ ಸಡನ್ನಾಗಿ ಅದನ್ನು ಮಾಡೋದು ಈಸಿ ಇಲ್ಲ.
ಹೌದು.
ಸೊ ಅದಕ್ಕೆ ಅವ್ರಿಗೆ ತುಂಬ ಅಪ್ರಿಷಿಯೇಟ್ ಮಾಡಬೇಕು.
ಮ್ಯಾಮ್, ಒಂದ್ಸತಿ ಪ್ರೆಸ್ ಮೀಟಲ್ಲಿ ಹೇಳಿದ್ರು ರಾಜು ಸರ್, ಇವಾಗ ನೀವೇ ಹೇಳಿದ್ರಿ ಪ್ರತಿಯೊಂದು ಕಾಸ್ಟ್ಯೂಮ್ಸ್ ಕೂಡ ಅವರೇ ಇನ್ಚಾರ್ಜ್ ವಹಿಸ್ಕೊಂಡಿದ್ರು ಅಂತ. ಸೊ ಅವ್ರ ಬಗ್ಗೆ ಹೇಗೆ ಏನು ಹೇಳ್ತೀರಿ?
See, he's a man with many hats ಅಂತ ಹೇಳ್ಬೋದು. ಬರೀ ಆ ಒಂದು ಕಾಸ್ಟ್ಯೂಮ್ ವಿಚಾರ ಅಂತಲ್ಲ, ನಾನು ಅದು ಏನಕ್ಕೆ ಪಾಯಿಂಟ್ ಮಾಡಿದೆ ಅಂತ ಹೇಳಿದ್ರೆ, ಅವರು ಒಂದು ಪ್ರಿಸೈಸ್ ಆಗಿ ಹೀಗೆ ಬೇಕು, ಆ ಪಾತ್ರಕ್ಕೆ ಹೇಗೆ ಬೇಕು ಅನ್ನೋ ಒಂದು imagination as a first creative head ಆಗಿ, ಇನ್ನೊಂದು ಒಬ್ಬ ನಟನಾಗಿ, ಒಂದು ಕೋ ಪ್ರೊಡ್ಯೂಸರ್ ಆಗಿ ಹಲವಾರು ಹ್ಯಾಟ್ಸ್ನ ಅವರು ಧರಿಸ್ಕೊಂಡು ಅದನ್ನು ಯೋಚನೆ ಮಾಡಬೇಕಾಗ್ತಿತ್ತು. ಸೊ ನನಗೆ ಫಸ್ಟ್ ಥಿಂಗ್ ಅವರು ಏನು ನನ್ನ ಮನ್ಸು ಗೆದ್ದಿದ್ದೇನೆಂದ್ರೆ ಸಿನಿಮಾ ಬಗ್ಗೆ ಅವರು ಪ್ರತಿಯೊಂದು ಹಂತದಲ್ಲೂ he is actually one casting ವಿಷಯದಲ್ಲಿ ಆಗಿರ್ಬೋದು, ಒಳ್ಳೆ ಒಳ್ಳೆ ನಟರನ್ನ ಆನ್ ಬೋರ್ಡ್ ಮಾಡ್ಕೊಂಡ್ರು. ಆ್ಯಂಡ್ ಇವಾಗ ಸ್ಟೋರಿ ವಿಷಯದಲ್ಲಾಗಿರ್ಬೋದು ಅಥವಾ ಟೈಟಲ್ ವಿಚಾರದಲ್ಲಿ ಇವ್ರು ಹೇಳ್ದಂಗೆ ಅವರಿಬ್ರು ಕೂತು ಸುಮಾರು ಇದ್ರ ಬಗ್ಗೆ ಚರ್ಚೆ ನಡೀತು ಅಂತ. ಸೊ ಈ ಎಲ್ಲದನ್ನು ಕನ್ಸಿಡರ್ ಮಾಡಿದಾಗ ನಮಗೆ ಕಮಲ್ ಶ್ರೀದೇವಿ ಅನ್ನೋ ಒಂದು ಔಟ್ಪುಟ್ ನಿಮಗೆ ಆ ರೀತಿ ಒಳ್ಳೆ ರೀತಿಲಿ ಕಾಣಿಸ್ಕೊಳ್ತು. ಪ್ರತಿಯೊಂದು ಕಲರಿಂದ ಹಿಡಿದು ಒಂದು ಐಟಮ್ ಇವಾಗ ಎಲ್ಲೋ ಒಂದ್ ಕಡೆ ನಾವು ಸುಮ್ಮನೆ ಪ್ಲೇಸ್ ಮಾಡಿರ್ತೀವಿ, ಫಾರ್ ಎಕ್ಸಾಂಪಲ್ ಈ ಬಾಟ್ಲು, ಅದಕ್ಕೂ ಒಂದು ಕ್ಯಾರೆಕ್ಟರ್ ಇದೆ ಅಂತ ತೋರಿಸ್ಕೊಡೋದು ಒಂದು ಅದೊಂದು ಮುಖ್ಯ ಉದ್ದೇಶ ಅವ್ರದ್ದು.
ಓಕೆ
ಸೊ ಹಾಗಾಗಿ I feel it's that good that way.
okay Sir, ಆ ಟ್ರೈಲರ್ ನೋಡಿದಾಗ ಇನ್ನು
ಹಾ,
ಹ್ಞೂ ಹ್ಞೂ
ಕ್ಯಾಸ್ಟಿಂಗ್ ವಿಷಯಕ್ಕೆ ಬಂದೆ ಸರ್, ರಮೇಶ್ ಇಂದಿರ್ ಇರ್ಬೋದು, ಕಿಶೋರ್ ಇರ್ಬೋದು, ಒಬ್ಬೊಬ್ರಿಗೆ ಇನ್ನೊಂದು ತೂಕ ಆಗ್ತಾ ಇದೆ ಒಂದೊಂದು ಪಾತ್ರದಿಂದ.
ಹ್ಞೂ
ಸೊ ಅವ್ರವ್ರು ಹೇಗೆ ಬರುತ್ತೆ ಸರ್ ಅವ್ರ ಪಾತ್ರಗಳೆಲ್ಲ, ಯಾವ ಥರ ನೋಡ್ಬೋದು?
ಪ್ರತಿಯೊಂದು ಪಾತ್ರನೂ ನಿಮಗೆ ಇಲ್ಲೇನಾಗುತ್ತೆ, ಪ್ರಾಮಿನೆಂಟ್ ಫೇಸಸ್ ಕಿಶೋರ್ ಸರ್ ಇದ್ದಾರೆ, ರಮೇಶ್ ಇಂದ್ರ ಅವರಿದ್ದಾರೆ, ಮಿತ್ರಾ ಸರ್ ಇದ್ದಾರೆ, ಪ್ರವೀಣ್ ಜೈನ್ ಇರ್ಬೋದು, ಅಥವಾ ಅಕ್ಷಿತ್ ಅವ್ರು ಇರ್ಬೋದು, ಸಂಗೀತ ಅವ್ರು ಇರ್ಬೋದು, ಅಥವಾ ನಂದೇ ಇರ್ಬೋದು, ಉಮೇಶ್ ಅಣ್ಣ ಇರ್ಬೋದು. ಇವಿಷ್ಟು ಬಿಟ್ಟು ಬೇರೆ ಕ್ಯಾರೆಕ್ಟರ್ಗಳನ್ನು ನಿಮ್ಗೆ ಹೈಲೈಟಾಗಿ ಕಾಣಿಸುತ್ತೆ. ಪ್ರತಿಯೊಂದು ಪಾತ್ರ ಯಾರೇ ಒಂದು ಸೆಕೆಂಡ್ ಬರಲಿ ಅಥವಾ ಒನ್ ಅವರೇ ಫಿಲಮಲ್ಲಿರಲಿ, ಪ್ರತಿಯೊಬ್ಬರು ಆ ಇಂಪ್ಯಾಕ್ಟ್ನ ಬಿಡ್ತಾರೆ. ಸೊ ಅದು ಯಾಕಂದರೆ ಆ ಸ್ಕ್ರಿಪ್ಟ್ ಸ್ಟ್ರಾಂಗ್ ಇದ್ದಾಗ, ಆ ಪಾತ್ರಗಳನ್ನ ಆ ರೀತಿ ನಾವು ಬರೆದಿದ್ದಾಗ ಅದನ್ನು ಪೋರ್ಟ್ರೇ ಮಾಡೋರು ಅಷ್ಟೇ ಕ್ಯಾಲಿಬರ್ ಇರೋರು ಬೇಕಾಗ್ತಾರೆ.
ಓಕೆ.
ಏನಾಗುತ್ತೆ, ಈಗ ಕಿಶೋರ್ ಸರ್ ಪಾತ್ರದಲ್ಲಿ ಅವರು ಹೇಳೋ ಡೈಲಾಗ್ಸ್ಗಳು ಆ ವೇಟೇಜ್ ಇರುತ್ತಲ್ಲ, ಆ ವೇಟೇಜ್ ಇರೋ ಕ್ಯಾರಿ ಮಾಡುವಂಥ ಆ್ಯಕ್ಟ್ರಲ್ಲಿ ಇದ್ದಾಗ ಆಡಿಯನ್ಸಿಗೆ ಅದು ಕನ್ವಿನ್ಸ್ ಆಗುತ್ತೆ.
ಓಕೆ.
ಆ ಕಿಶೋರ್ ಸರ್ ಹೇಳೋ ಡೈಲಾಗ್ನ ನಾವು ಇನ್ನೊಬ್ರು ಯಾರೋ ಯಾರೋ ಕಮ್ಮಿ ಹೆಚ್ಚು ಅಂತಲ್ಲ, ಯಾರೋ ಹೊಸಬ್ರಿಗೆ ನಾವು ಕೊಟ್ಬಿಟ್ಟು ಆ ಡೈಲಾಗ್ ಹೇಳಿಸಿದಾಗ ಅದು ಆಡಿಯನ್ಸಿಗೆ ಅಷ್ಟು ಈಸಿಯಾಗಿ ಕನ್ವಿನ್ಸ್ ಆಗಲ್ಲ.
ಓಕೆ.
ಆ ನಿಟ್ಟಿನಲ್ಲಿ ಹೋದಾಗ ನಮ್ಗೆ ಇಂತಿಂಥ ಆ್ಯಕ್ಟರ್ಸ್ ಇಂತಿಂಥ ಪಾತ್ರಕ್ಕೆ ಬೇಕು ಅಂತ ನಾವು ಫಿಕ್ಸ್ ಆಗಿದ್ವಿ. ಟಚ್ವುಡ್ ಅವರೆಲ್ಲ ಸಿಕ್ಕರು. ಅದು ಸಿಗ್ಬೇಕಾದ್ರೆ ಅದಕ್ಕೆ ಅದರದ್ದೇ ಆದಂಥ ಶ್ರಮ ಇತ್ತು. ಅವರೆಲ್ಲ ಆನ್ ಬೋರ್ಡ್ ಆಗಿ ನಮ್ಗೆ ಒಂದಿನ ಅದೇನೋ ಪ್ರಾಬ್ಲಮ್ ಆಗಿಲ್ಲ. ಸೊ ಅವರೆಲ್ಲ ನೀಟಾಗಿ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ಇಷ್ಟು ಪ್ರಾಜೆಕ್ಟ್ ಇಷ್ಟು ಒಳ್ಳೇದಾಗಿ ಬಂತು.
ಮ್ಯಾಮ್, ಎರಡನೇ ಸಲ ನಿಮ್ಮದು ರಿಲೀಸ್ ಆದಾಗ ಪಡ್ಡೆ ಹುಡುಗರಿಗೆ ನೀವು ಕ್ರಶ್ ಆಗಿದ್ರಿ.
ಅಯ್ಯೋ,
ಸೊ ತುಂಬ ಜನ ಎಕ್ಸ್ಪೆಕ್ಟೇಷನಲ್ಲೇ ನೆಕ್ಸ್ಟ್ ಸಿನಿಮಾಗಳಲ್ಲಿ ನಿಮ್ದು ಕಾಯ್ತಿದ್ರಿ. ಸ್ವಲ್ಪ ಗ್ಯಾಪ್ ತೊಗೊಂಡಿದ್ರಿ. ಸೊ ಆ ಗ್ಯಾಪ್ ಆದ್ಮೇಲೆ ಮತ್ತೆ ನೀವು ಸ್ಕ್ರಿಪ್ಟ್ ಎಲ್ಲ ಚೂಸ್ ಮಾಡಿದ್ದು ಒಂದೊಂದು ಒಂದೊಂದು ಯೂನಿಕ್ ಆಗಿದೆ. ಸೊ ಆ ಗ್ಯಾಪ್ ಏನಕ್ಕೆ ಮ್ಯಾಮ್ ಅಲ್ಲಿ?
ಸಿ, ಆ ಗ್ಯಾಪ್ ಆಕ್ಚುಲಿ ಕೋವಿಡ್ ಬಂದು ಆ ಗ್ಯಾಪು ಮುಚ್ಚೋಯ್ತು. ಸೊ ಹಾಗಾಗಿ ನನ್ಗೆ ಅದು ಗ್ಯಾಪ್ ಅಂತ ಅನ್ನಿಸ್ಲಿಲ್ಲ. ಬಟ್ ಸಿ, ಸುಮಾರು ಒಬ್ಬ ನಟನಾಗಿ 2008ರಿಂದ ಒಂದು ಕಾನ್ಸ್ಟೆಂಟ್ ಜರ್ನಿ ಅಥವಾ ಸ್ಟ್ರಗಲ್ ಏನಿತ್ತಲ್ಲ, ಅದರಿಂದ ಒಂದು ಚಿಕ್ಕ ಸಬ್ಯಾಟಿಕಲ್ ಅಂತ ಬೇಕಾಗಿತ್ತು.
ಹ್ಞೂ
ನಮ್ಮ ಒಂದು ಮೈಂಡ್ ಸೆಟ್ ಏನಿದೆ ಅದನ್ನ ಮತ್ತೆ ತಿರ್ಗಾ ರಿಫ್ರೆಶ್ ಮಾಡ್ಕೊಂಡು, ಈಗ ಕಂಪ್ಯೂಟರ್ನ ನಾವು ಅಷ್ಟು ಯೂಸ್ ಮಾಡಿ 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 ಏನಾಗ್ಬಿಡುತ್ತೆ, we have to reboot it or else switch off ಮಾಡಿ ಮತ್ತೆ ಆನ್ ಮಾಡ್ಬೇಕಾಗತ್ತಲ್ಲ. ಹಾಗೆ ನನ್ಗೊಂದೊಂಥರ ರೀಸ್ಟಾರ್ಟ್ ಬೇಕಾಗಿತ್ತು. ಅದು ಒಂದು ಆ ಬ್ರೇಕ್ಗೆ ಮುಖ್ಯ ಕಾರಣ. ಸೊ ಅದ್ರಲ್ಲೂ ನಾನು ತುಂಬ ಕಡೆ ಹೋಗಿ ಎಲ್ಲ ಎಕ್ಸ್ಪ್ಲೋರ್ ಮಾಡಿಕೊಂಡು ಜಾಗಗಳನ್ನ ಎಲ್ಲ ಬೇರೆ ರೀತಿ ಜೀವನನ ಹೊರಗಡೆಯಿಂದ ನಿಂತು ನನ್ನ ಜೀವನನ ಹೇಗೆ ನಾನು ಕಲ್ಪಿಸ್ಕೊಳ್ಬೋದು ಅಥವಾ ಹೆಂಗೆ ಮುಂದುವರ್ಸ್ಕೊಂಡು ಹೋಗ್ಬೋದು ಅನ್ನೋದೊಂದು ನಾನು ಕಲ್ತ್ಕೊಂಡೆ.
ಹ್ಞೂ ಹ್ಞೂ
ಸೊ ಬಂದ ನಂತರ ನನಗೆ ಕಮಲ್ ಶ್ರೀದೇವಿ ಅಂತ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಅಪ್ರೋಚ್ ಮಾಡಿದಾಗ ಅದು ಖಂಡಿತವಾಗ್ಲೂ ನಾನು ಸೆಕೆಂಡ್ ಥಾಟ್ ಕೊಡದೆ ಅದನ್ನ ಅಕ್ಸೆಪ್ಟ್ ಮಾಡ್ತಿದ್ದೀನಿ. ಸೊ ಇದೇ ರೀತಿ ಇನ್ನೂ ಒಳ್ಳೆ ಒಳ್ಳೆ ಪಾತ್ರಗಳನ್ನ ಜನರ ಮುಂದೆ ತರಬೇಕು ಅಂತ ಆಸೆ ಇದೆ.
ಇವನ್ ನಿಮ್ಮ ಮನೆಯವರು ಅಷ್ಟೇ ಕೂಡ ಕಂಪ್ಲೀಟ್ ನಿಮ್ಮ ಎಲ್ಲ ಅಪ್ಸ್ ಅಂಡ್ ಡೌನ್ಸಲ್ಲಿ ಕೂಡ ಎಲ್ಲ ಕಡೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಪ್ರತಿ ಇವೆಂಟ್ಗಳಲ್ಲೂ ಬರ್ತಾರೆ, ಪ್ರತಿ ಕಷ್ಟ ಸುಖದಲ್ಲೂ ಭಾಗಿಯಾಗ್ತಿರ್ತಾರೆ.
ಹೌದು.
ಸೊ ಅವ್ರ ಬಗ್ಗೆ ಹೇಳಿದ್ದಾರೆ.
ಅಂದ್ರೆ I think it applies to him also. See, ನಾವು ಯಾವಾಗ ಒಂದು ಸಪ್ತಪದಿ ಅಂತ ತುಳಿತೀವಲ್ವಾ, ನಾವು ಸುಮ್ಮನೆ ಅದು ಒಂದ್ 7 ಹೆಜ್ಜೆ ಹಿಂಗ್ ತಗೊಳ್ಳೋದು ಅಲ್ಲ.
ಹೌದು.
We promise so many things.
ಹ್ಞೂ
ಅಂದ್ರೆ ಏನೇ ಏಳು ಬೀಳು ಇರ್ಲಿ ಅಥವಾ ಎಂಥದೇ ಒಂದು ಸಿಚುವೇಶನ್ ಇರ್ಲಿ, ಟಿಲ್ the last breath ಅಂತೆ ನಾವೇನ್ ಹೇಳ್ತೀವಿ. ಸೊ ಅಲ್ಲಿವರೆಗೂ ಜೊತೆಯಲ್ಲಿ ಇರ್ತಾರೆ, ಅವ್ರು ಮಾತ್ರ ಇರಕ್ ಸಾಧ್ಯ ಅದು.
ಹ್ಞೂ ಹ್ಞೂ
ಸೊ ಅವರು ಹೀಗೇನೆ ನನ್ನನ್ನ ಒಂದು ನಟಿಯಾಗಿ ನೋಡಿ ಇಷ್ಟಪಟ್ಟು ನನ್ನನ್ನ ಮದ್ವೆ ಆಗಿದ್ದು. ಸೊ ಹಂಗಾಗಿ ಯಾವಾಗ ಒಂದು ಆ ಒಂದು ನಟನೆನ ನಾನು ಬಿಟ್ಟು ಸ್ವಲ್ಪ ದೂರ ಇದ್ದೆ, ಅದು ಅವ್ರಿಗೆ ನೋಡಕ್ ಆಗ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ಮೋಟಿವೇಶನ್ ಅವ್ರ ಕಡೆಯಿಂದಾನೇ ಬಂದಿದ್ದು, ನೀನು ಹಿಂಗಿರಕ್ ಆಗಲ್ಲ, ನೀನ್ ಹೋಗಿ ವಾಪಸ್ ಆಕ್ಟ್ ಮಾಡು, ಪ್ರಾಬಬ್ಲಿ ನಿನ್ ಲೈಫ್ ವಾಪಸ್ ಬರತ್ತೆ ಅನ್ನೋ ಒಂದು ಇದೊಂಥರ ನನ್ಗೆ ನಟನೆ ಅನ್ನೋದು ಉಸಿರು ತರ.
ಓಕೆ
So I couldn't stay away from it.
Okay sir, ಆ ಟ್ರೈಲರ್ ನೋಡಿದರೆ ಹೆಣ್ಣಿನ ಶೋಷಣೆ ಬಗ್ಗೆ ಕಾಣ್ತಾ ಇದೆ. ಅಂದರೆ ಇತ್ತೀಚೆಗೆ ನಡೆಯೋ ರೇಪ್ ಕೇಸ್ಗಳಿರ್ಬೋದು, ಕಾಮನ್ ಸಮಾಜದಲ್ಲಿ ಆಗ್ತಿರೋ ನೈಜತೆ ಬಗ್ಗೆ ತೋರಿಸಿದ್ರ. ಸೊ ಯಾವ ಥರ ಸರ್?
ಅದೊಂದು ಇನ್ಸಿಡೆಂಟ್ ಅಷ್ಟೇ, ಅದೇ ಸಿನಿಮಾ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಸಿನಿಮಾದಲ್ಲಿ ಅದೊಂದು ಪಾತ್ರ, ಒಂದು ಆ ಪಾತ್ರಕ್ಕಾಗೋ ಶೋಷಣೆ, ಆ ಶೋಷಣೆ ಹಿಂದೆ ಏನೇನಿರುತ್ತೆ ಆ ಸ್ಟೋರಿ, ಅವ್ರ ಲೈಫಲ್ಲಿ ಆಗಿರುವಂಥ ಇನ್ಸಿಡೆಂಟ್ ಅದೇನಕ್ಕೆ ಅದು ಲೀಡ್ ಆಗುತ್ತೆ, ಅವೆಲ್ಲ ಬರುತ್ತೆ. ಸೊ ಅದು ನೋಡಿದಾಗ, ಕತೆ ನೋಡಿದಾಗ ನಿಮ್ಗೆ ಅದಕ್ಕೆ ಏನು ಅದ್ರದ್ದು ಜಸ್ಟಿಫಿಕೇಷನ್ ಸಿಗುತ್ತೆ. ನಾವು ಒಂದು ಏನನ್ಬೋದು ಅಂದರೆ, ಈ ಸಿನಿಮಾ ಒಂದು ಮಿರರ್ ಆಗಿ ವರ್ಕ್ ಮಾಡುತ್ತೆ. ನಮ್ಮ ಪ್ಲ್ಯಾಟ್ಫಾರ್ಮ್ ಮೀಡಿಯಮ್ ಏನಿದೆ, ಯಾವಾಗಲೂ ಸಿನಿಮಾ ಅಥವಾ ಲಿಟ್ರೇಚರ್ ಏನಂತೀವಿ ನಾವು ಸಮಾಜದ ಮಿರರ್ ಆಗಿ ಕೆಲಸ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ
ಏನಕ್ಕೆ ಅಂದರೆ ಸಮಾಜದಲ್ಲಿ ಏನು ನಡೀತಾ ಇದೆ, ನಾವು ಸಮಾಜನೇ ಆದ್ರೂ ಹೇಳೋ ರೀತಿ ಒಂದು ಜನಕ್ಕೆ ಕನ್ವೆ ಮಾಡೋಕ್ಕೆ ಮೀಡಿಯಮ್ ನಮಗೆ ರೆಸ್ಪಾನ್ಸಿಬಿಲಿಟಿ ಅವೆಲ್ಲ ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನಾವು ಮಾಡೋ ಸಿನಿಮಾ ಯಾವತ್ತು ಎಂಟರ್ಟೈನ್ಮೆಂಟ್ ಆಗೇ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡೋದಂದ್ರೆ ಒಂದು ಚಿಕ್ಕ ಮೆಸೇಜ್ ಥ್ರೂ ಬಂದಾಗ ಅದಕ್ಕೊಂದು ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
ಓಕೆ ಮ್ಯಾಮ್, ನಿಮ್ಮ ಪಾತ್ರ ನಾನು ಟ್ರೈಲರ್ ನೋಡಿದಾಗ ನನಗೆ ಒಂದೇ ಒಂದು ಅನಿಸಿದ್ದು, ಸೊಸೈಟಿಲೇ ಆಗ್ತಾರ ಹೆಣ್ಣಿನ ಶೋಷಣೆ ಮುಖಾಂತರ ಅವ್ರಿಗೆಲ್ಲ ಆಗಿರೋ ನೋವುಗಳನ್ನ ನೀವು ಮಿರರ್ ಆಗಿ ನೀವು ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತು. ಇದು ಒಂದು ವರ್ಷ 2 ವರ್ಷದಲ್ಲ, 10 ವರ್ಷ 20 ವರ್ಷದಿಂದ ತಗೊಂಡ್ರು ಹೆಣ್ಮಕ್ಳಿಗೆಲ್ಲ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ತಾರೆ ಯಾರಿಗೇ ಆಗಲಿ, ಅವ್ರಿಗಾಗಿರೋ ಅನ್ಯಾಯಕ್ಕೆ ಎಷ್ಟೋ ಜನಕ್ಕೆ ನ್ಯಾಯನೇ ಸಿಕ್ಕಿಲ್ಲ. ಸುಮಾರು ಕೇಸ್ ಅದು ಇದು ಅಂತ ಹೇಳಿ ಕಂಪೇರ್ ಮಾಡೋಕ್ಕಾಗಲ್ಲ. ಇವನ್ ಸೌಜನ್ಯ ಧರ್ಮಸ್ಥಳ ಕೇಸ್ ಇರ್ಬೋದು, ಆ ಥರದ್ದು ಎಷ್ಟೋ ಡೆಲ್ಲಿಗಳಲ್ಲಿ ಆಗ್ತಿರ್ಬೋದು, ಬೇರೆ ಕಂಟ್ರೀಸ್ಗಳಲ್ಲಿ ಆ ಥರ ಆಗ್ತಿರೋದು. ಸೊ ಯಾವುದಕ್ಕೂ ನ್ಯಾಯ ಅನ್ನೋದು ಒಂದು ಸಿಕ್ಕಿಲ್ಲ. ಸೊ ಪರ್ಟಿಕ್ಯುಲರ್ಲಿ ಹೆಣ್ಮಕ್ಳಿಗೆ ಯಾಕೆ ಈ ಥರ ಆಗುತ್ತೆ ಅನ್ನೋದಕ್ಕೆ ಏನು ಹೇಳ್ತೀರಾ?
ಸಿ, ಈ ಅನ್ಯಾಯ ನಡೀತಿದೆ ಅನ್ನೋದನ್ನ ನಾವು ಪಾತ್ರದ ಮೂಲಕ ಅಥವಾ ಸ್ಟೋರಿ ಮೂಲಕ ತೋರಿಸ್ಬೋದು ಆಸ್ ಆರ್ಟಿಸ್ಟ್ ಅಷ್ಟೇ. ಇವಾಗ ಅದಕ್ಕೆ ಜಸ್ಟಿಫಿಕೇಶನ್ ಸಿಗಬೇಕು ಅಂದರೆ ಅದಕ್ಕೆ ಆದಂಥ ಡಿಪಾರ್ಟ್ಮೆಂಟ್ಸ್ ಇದೆ, ಅದಕ್ಕೆ ಆದಂಥ ರಿಸರ್ಚ್, ಅದಕ್ಕೆ ಆದಂಥ ಏನೋ ಕಾನೂನಿದೆ. ಸೊ ಆ ಕೆಲಸಗಳನ್ನ ಅವ್ರು ಮಾಡಿದ್ರೆ ಉತ್ತಮ ಅಂತ ನನಗನ್ಸುತ್ತೆ. ನಾವು ನಟರಾಗಿ ನಾವು ಏನು ಮಾಡ್ಬೋದು, ಕೆಲವೊಂದು ಸ್ಟೋರಿಗಳು ನಮ್ಮ ಮೈಂಡಲ್ಲಿ ಬಂದಿರುತ್ತೆ, ನಮ್ಮ ಇಮ್ಯಾಜಿನೇಷನಲ್ಲಿ ಬಂದಿರುತ್ತೆ, ಅದನ್ನ ನಾವು ವರ್ಡ್ಸ್ ಆಗಿ ಪೇಪರ್ ಮೇಲೆ ಹಾಕಿರ್ತೀವಿ, ಅದನ್ನ ಮಾತ್ರ ನಾವು ಪೋರ್ಟ್ರೇ ಮಾಡಕ್ ಆಗುವಂಥ ಒಂದು ಕೆಲಸ ಅಷ್ಟೇ. But yes, definitely justice must be served, ಅಷ್ಟು ನಾನು ಹೇಳಬಲ್ಲೆ ಅಷ್ಟೇ.
ಓಕೆ ಸರ್, ನೀವೇನು ಹೇಳ್ತೀರಾ ಸರ್ ಆ ಥರ?
ಆ ಥರ ಪರ್ಟಿಕ್ಯುಲರಾಗಿ ನಾವು ಎಲ್ಲದಕ್ಕೂ ನಾವೇ ಆನ್ಸರ್ ಅಂತ ಆಗಲ್ಲ. ಆನ್ಸರ್ ಕೊಡೋದಕ್ಕೆ ಅಂತ ಜವಾಬ್ದಾರಿಯುತ ಸ್ಥಾನದಲ್ಲಿ ಡಿಪಾರ್ಟ್ಮೆಂಟ್ ಇರುತ್ತೆ ಅಥವಾ ಗೌರ್ಮೆಂಟ್ ಇರುತ್ತೆ, ಅವ್ರುಗಳು ಅದನ್ನು ಹ್ಯಾಂಡ್ಲ್ ಮಾಡ್ತಾರೆ.
ಹ್ಞೂ ಹ್ಞೂ
ನಾವು ಒಂದು ಸಿನಿಮಾ ಅಂತ ಮಾಡಿದಾಗ ನಾವು ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರಾಗಿ ಅದನ್ನು ತೊಗೊಂಡಿರ್ತೀವಿ. ಅದರಲ್ಲಿ ನಾವು ಬರೋ ಸಿಚುವೇಶನ್ಗಳು ಕಾಲ್ಪನಿಕ, ಅದರಲ್ಲಿ ಕೆಲವೊಂದು ಸತಿ ಅದನ್ನು ರಿಲೇಟ್ ಮಾಡ್ಕೊಬೋದು. ಈಗ ಏನಾಗುತ್ತೆ, ಈ ಸಂದರ್ಭದಲ್ಲಿ ಇವೆಲ್ಲ ಇನ್ಸಿಡೆಂಟ್ಗಳು ನಡೀತಾ ಇರೋದ್ರಿಂದ ನಿಮ್ಗೆ ಇದೊಂದು ಸ್ವಲ್ಪ ರಿಲೇಟಬಲ್ ಅಂತ ಅನ್ಸುತ್ತೆ.
ಹೌದು ಹೌದು.
ಅದು ಸಹಜವಾಗಿ ಆ ಟೈಮ್ಗೆ ಅದು ಅನ್ಸುತ್ತೆ. ಇನ್ನೊಂದು 6 ತಿಂಗಳು ಬಿಟ್ಟು ಬೇರೆ ಏನೋ ಟಾಪಿಕ್ ಸಮಾಜದಲ್ಲಿ ನಡಿಬೇಕಾದ್ರೆ ಇನ್ನೊಂದೇನೋ ಒಂದು ಸಿನಿಮಾ ರಿಲೇಟಬಲ್ ಅಂತ ಅನ್ಸುತ್ತೆ.
ಹ್ಞೂ
ಅದಷ್ಟೇ, ಅದು ಬಿಟ್ಟರೆ ಬೇರೆ ಏನೇನಿಲ್ಲ.
ಸರ್, ಇನ್ನು ಪೋಸ್ಟರ್ಸ್ ವಿಷಯಕ್ಕೆ ಬಂದರೆ ಮೆಜೆಸ್ಟಿಕ್ KR ಮಾರ್ಕೆಟಲ್ಲೆಲ್ಲ ಹೋಗಿ ಯೂನಿಕಾಗಿ ಫೋಟೋ ಶೂಟ್ಸ್ ಮಾಡಿದಿರಿ, ವೈರಲ್ ಕೂಡ ಆಗಿತ್ತು.
ಹ್ಞೂ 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 ಅಂದರೆ ನಾವು ಫಸ್ಟ್ ಡೇಯಿಂದನೂ ನೀವು ಪ್ರಾಬ್ಲಿ ನಾವು ಫಸ್ಟ್ ಲುಕ್ ಬಿಟ್ಟಿದ್ದಾಗ, ಟೈಟ್ಲ್ ಬಿಟ್ಟಾಗ ಒಂದು ಹೆಣ್ಣಿನ ಸುತ್ತ ಎಲ್ಲ ಬಳ್ಳಿ ಸುತ್ತಿತ್ತು, ಆಮೇಲೆ ಬೇರೆ ಬೇರೆ ಪಕ್ಷಿ ಪ್ರಾಣಿ ಇವೆಲ್ಲ ಇತ್ತು.
ಹೆಂಗೆ ಸರ್ ಆ ಪ್ಲ್ಯಾನ್? ಹ್ಞೂ ಹ್ಞೂ
ಸೊ ಅದು ನಾವು ಫಸ್ಟ್ ಡೇಯಿಂದನೂ ನಾವು ನಮ್ಮ ಕತೆನ ಹೇಳ್ಕೊಂಡೇ ಬಂದಿದ್ದೀವಿ. ಸೊ ಒಂದು ಹೆಣ್ಣನ್ನು ಲಿಬ್ರೇಟ್ ಮಾಡೋ ರೀತಿಲಿ ಒಂದು ಕತೆ ಇದೆ. ಆ ಕತೆ ಸುತ್ತ ಈ ಕ್ಯಾರೆಕ್ಟರ್ಗಳು ರಿವಾಲ್ವ್ ಆಗ್ತಿದೆ ಅನ್ನೋದನ್ನೆಲ್ಲ. ಅದೇ ರೀತಿ ನಾವು ಪೋಸ್ಟರ್ಸು ಅಷ್ಟೇ ರಿಯಲಿಸ್ಟಿಕ್ ಟು the story, ಸ್ಟೋರಿಗೆ ಏನು ಬೇಕು ಆ ನಿಟ್ಟಿನಲ್ಲೇ ನಾವು ಕೆಲಸ ಮಾಡಿ ಪೋಸ್ಟರ್ಸು ಡಿಸೈನ್ ಮಾಡಿದ್ದೀವಿ. ಈಗ ಮಾರ್ಕೆಟಲ್ಲಿ ಇರ್ಬೋದು, ಯಾಕಂದರೆ ಈ ಸಬ್ಜೆಕ್ಟ್ ನಡೆಯೋದೇ ಒಂದು ಮಾರ್ಕೆಟ್ ಸಿನಾರಿಯೋಲಿ, ಮಾರ್ಕೆಟ್ ಸರೌಂಡಿಂಗಲ್ಲಿ ನಡೆಯೋದು, ಒಂದು 2-3 ದಿನ ಇರೋ ಕತೆ.
ಹ್ಞೂ
ಸೊ ಮಾರ್ಕೆಟು ಆ ಸರೌಂಡಿಂಗ್ ಅಲ್ಲೇ ನಡೆಯೋದು ಇದು ಕತೆ ಮೇಜರಾಗಿ.
ಮ್ಯಾಮ್, ನಿಮಗೆ ಹೇಗಿತ್ತು ma'am experience ಫೋಟೋಶೂಟ್ದು?
It was definitely something new. ಯಾಕೆಂದ್ರೆ ನಾನು ಕ್ರೌಡೆಡ್ ಜಾಗಗಳಲ್ಲಿ ತುಂಬ ನನಗೆ ಕೈಕಾಲೆಲ್ಲ ನಡ್ಕ ಬರುತ್ತೆ ಆ್ಯಂಡ್ ಸ್ವೆಟ್ ಆಗ್ತೀನಿ.
ಅರೆ ಹಾಂ.
ಆ ರೀತಿ ಒಂದು, ಅಂದರೆ ನನಗೆ ಮಾರ್ಕೆಟ್ ಏರಿಯಾಗಳು ಅದೆಲ್ಲ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ.
ಹ್ಞೂ
ಬಟ್ ಅಂಥ ಒಂದು ಜಾಗದಲ್ಲಿ ಅಂಥ ಒಂದು ಫಿಯರ್ನ ನಾನು ಫೇಸ್ ಮಾಡಿದೆ. ನಾವು ಶೂಟಿಂಗ್ ಮಾಡೋ ಟೈಮಲ್ಲಿ ಗೆರಿಲ್ಲಾ ಸ್ಟೈಲಲ್ಲಿ ತುಂಬ ಕ್ಯಾಂಡಿಡ್ ಶಾರ್ಟ್ಸ್ನೆಲ್ಲ ತೊಗೊಂಡ್ವಿ. ಅದ್ರ ಜೊತೆಗೆ ನನಗೆ ಹೆಂಗೆ ಆ ಒಂದು ಜೀವನ, ಫ್ಲವರ್ ಮಾರ್ಕೆಟ್ ಆಗಿರ್ಬೋದು ಅಥವಾ ಆ ಒಂದು ಮಾರ್ಕೆಟಲ್ಲಿ ಹೆಂಗೆ ಜನ ಜೀವನ ಮಾಡ್ತಿದ್ದಾರೆ ಅನ್ನೋ ಒಂದು ವಿಜುವಲ್ಸ್ ನನಗೆ ಗೊತ್ತಾಯ್ತು, ಅವರ ಒಂದು ಸ್ಟೋರೀಸ್ ನನಗೆ ಗೊತ್ತಾಯ್ತು.
ಹ್ಞೂ
ಸೊ ಅದರ ಜೊತೆ ನಮ್ಮ ಆಕ್ಚುಲಿ ಕಮಲ್ ಶ್ರೀದೇವಿ ಹಲವಾರು ಸೀಕ್ವೆನ್ಸಸ್ ಏನಿದೆ ಅದು ಮಾರ್ಕೆಟ್ ಅಂತ ಏರಿಯಾಗಳಲ್ಲೇ ನಡೆಯೋದು, ಲೈಕ್ ಸಚಿನ್ ಅವ್ರು ಹೇಳಿದಾಗೆ.
ಓಕೆ.
ಸೊ ಅದನ್ನ ನಾವು ಹೆಂಗ್ ರಿಲೇಟ್ ಮಾಡ್ಕೋಬೋದು, ನಾವಲ್ಲಿ ಹೋಗಿ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋ ತನಕ ನಮ್ಗೆ ರಿಲೇಟಬಲ್ ಅಂತ ಅನ್ಸಲ್ಲ. ಸೊ ಹಂಗಾಗಿ ನಮ್ಮ ಶೂಟ್ ನಡೆಯುವಾಗ ನಾನು ಅಟ್ಲೀಸ್ಟ್ ಆ ಒಂದು ಸೀಕ್ವೆನ್ಸಸ್ನ ನಾನು ರಿಲೇಟ್ ಮಾಡಬಲ್ಲೆ ಅಂತ ಅನ್ಸ್ತು ನನಗೆ.
ಹ್ಞೂ
So it was a good experience.
Sir, ಇನ್ನು ಮೂವಿದು ಶೂಟಿಂಗ್ ಎಲ್ಲ ಹೇಗೆ ಎಲ್ಲೆಲ್ಲ ಆಗಿರೋದು ಮತ್ತು ಸಾಂಗ್ಸ್ ಇನ್ನ ಎಷ್ಟು?
ಶೂಟ್ 2 ಸಾಂಗ್ ಇದೆ.
ಹ್ಞೂ
ಶೂಟಿಂಗ್ ಮೇಜರ್ ಆಗಿ ಬೆಂಗಳೂರು, ಮೈಸೂರು, ಶ್ರೀರಂಗಪಟ್ಟಣ, ಮೇಲ್ಕೋಟೆ ಈ ಜಾಗಗಳಲ್ಲಾಯಿತು.
ಹ್ಞೂ ಹ್ಞೂ
63 ದಿನ ಶೂಟ್ ಮಾಡಿದ್ವಿ.
ಓಕೆ.
ಸೊ ನೀಟಾಗಿ ಪ್ಲ್ಯಾನ್ ಶೆಡ್ಯೂಲ್ಸೆ ಇಂತಿಂಥ. ಈಗ ಯಾಕಂದರೆ ಎಲ್ಲ ಸೀನಿಯರ್ಸ್ ಆ್ಯಕ್ಟರ್ಸ್ ಇರೋದ್ರಿಂದ, ಈಗ ಕಿಶೋರ್ ಸರ್ ಅವರೆಲ್ಲ ಕಡೆ ಬ್ಯುಸಿ ಇರೋದ್ರಿಂದ ಅವ್ರು ಕೊಟ್ಟಾಗ ಅವ್ರು ಬಂಜು, ರಮೇಶ್ ಇಂದ್ರ ಸರ್ ಡೇಟ್ ಕೊಟ್ಟಾಗ ಅವ್ರದ್ದು, ಈಗ ಸಂಗೀತ ಅವ್ರು ಯಾವುದೋ ಟೈಮಲ್ಲಿ ಬ್ಯುಸಿ ಇದ್ದರೆ ಇಲ್ಲ ಫ್ರೀ ಇದ್ದಾಗ ಅವ್ರು ಯಾವಾಗ ಡೇಟ್ ಬಂದಿರುತ್ತೆ ಅವ್ರದ್ದು, ಆ ರೀತಿ ಹಿಂಗೆ ಪ್ಲ್ಯಾನ್ ಮಾಡ್ಕೊಂಡು ನಾವು ಶೂಟ್ ಪ್ಲ್ಯಾನ್ ಮಾಡಿ ಮಾಡಿದ್ದು.
ಹ್ಞೂ ಹ್ಞೂ
ಅಂದರೆ ತುಂಬ ಪ್ಲ್ಯಾನ್ಡ್ ಪ್ರಾಜೆಕ್ಟ್, ಡೇ ಒನ್ನಿಂದನೂ ಪ್ರೀ ಪ್ರೊಡಕ್ಷನಿಂದ ಹಿಡಿದು ಪ್ರತಿ ಸ್ಟೇಜಲ್ಲೂ ಪ್ಲ್ಯಾನ್ ಪ್ರಕಾರನೇ ಮೂವ್ ಆಗಿ ಈ ಸ್ಟೇಜಿಗೆ ಬಂದಿದೆ.
ಓಕೆ ಮ್ಯಾಮ್, ನಿಮಗೆ ಓವರ್ ಆಲ್ ಮೂವಿಲೇ ತುಂಬ ಎಮೋಷ್ನಲ್ ಆಗಿ ಆಡಿಯನ್ಸ್ಗೆ ಕನೆಕ್ಟ್ ಆಗುವಂಥ ಸೀನ್ ಯಾವ್ದಿರ್ಬೋದು, ಈಗಲೂ ಕಾಡ್ತಾ ಇರೋದು ಅಲ್ಲಾದಂಥ ಮೆಮೊರೀಸ್ ಯಾವುದು?
ಓವರ್ ಆಲ್ ಸಿನಿಮಾ ನಾನು ಆ್ಯಕ್ಚುಲಿ ನೋಡಿಲ್ಲ, ಬಟ್ ನಾನು ಟ್ರೇಲರ್ ಬೇಸ್ಡ್ ಮೇಲೆ ಹೇಳಬೇಕು ಅಂದರೆ ಆ ಒಂದು ಅವಳಿಗೆ ಆಗ್ತಿದ್ದಂಥ ನೋವು, ಅವಳಿಗೆ what she was going through, ಅವರು ಹೊಡೆಯುವಾಗ ಅಥವಾ ಅವಳನ್ನ ಅದೆಲ್ಲದಕ್ಕಿಂತ ಇವಾಗ ಫಿಸಿಕಲ್ ನೋವು ನಾವೇನು ಹೇಳ್ತೀವಲ್ಲ, ಹೊಡೆಯೋದು ಬಡಿಯೋದಕ್ಕಿಂತ ಅವಳಿಗೆ ಕೊಡ್ತಿರೋಂಥ ಆ ಮನಸ್ಸಿಗೆ ಟಾರ್ಚರ್ ಏನಿದೆ ಅಥವಾ ಅವಳಿಗೆ ಮಾನಸಿಕ ಹಿಂಸೆ ಏನಿದೆಯಲ್ಲ ಅದು ನನಗೆ ತುಂಬ ಪೇನ್ಫುಲ್ ಅಂತ ಅನ್ನಿಸ್ತು.
ಹ್ಞೂ ಹೌದು. ಓಕೆ. ಹ್ಞೂ ಹ್ಞೂ
ಸೊ ಶ್ರೀದೇವಿ ಪಾತ್ರನ ನಾನು ಪರ್ಸ್ನಲಿ ಅವಳ ಒಂದು ಶೂಸ್ನಲ್ಲಿ ನನ್ನನ್ನು ನಾನು ಹಾಕಿ ನಾನು ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಬೇಕಾಯ್ತು.
ಹೌದು.
ಇಲ್ಲಾಂದಿದ್ರೆ ಆ ಇಮೋಷನ್ಸ್ ನನಗೆ ಕ್ಯಾರಿ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಡಬ್ಬಿಂಗ್ ಮಾಡೋ ಸಮಯದಲ್ಲೂ ಅಷ್ಟೇ ಕೆಲವೊಂದು ಸಲ ನಾನೇ ಇಮೋಷನಲ್ ಆದಂಥ ಮೊಮೆಂಟ್ಸ್ ಇದೆ, ನಾನು ಅದೇ ಅವ್ರಿಗೆಲ್ಲ ಕೇಳ್ತಾ ಇದ್ದೆ.
ನಿಮಗೆ ಒಡೆಯ ಸೀನ್ ಇದೆ, ಒದೆಯ ಸೀನ್ ಇದೆ, ಆ ಥರದ್ದೆಲ್ಲ.
ಹಾ, ಸೊ ಇದ್ರಲ್ಲಿ ತುಂಬಾ ಡಿಫೆನ್ಸಿವ್ ಸೀನ್ಸ್ ಇದೆ. ಅಂದ್ರೆ ನಾನು ಹೊಡೆಯಕ್ಕಾಗದೇ ಇರುವಂತ ಒಂದು ಪೊಸಿಷನ್ ಅಲ್ಲಿ ಆ ಒಂದು ನೋವನ್ನ ಮಾತ್ರ ಅವಳು ತಿನ್ನಕ್ಕಾಗತ್ತೆ.
ಹ್ಞೂ
ಸೊ ಆ ತರ ಒಂದು ಕೆಲವು ಇಮೋಷನಲ್ ಸೀನ್ಸ್ ನಡೀತು.
ಓಕೆ ಸರ್, ಇನ್ನು ಇತ್ತೀಚೆಗೆ ಈ ವರ್ಷದ ಮೂವಿ ಇಂಡಸ್ಟ್ರಿ ಏಳಿಗೆ ಬಗ್ಗೆ ಹೇಳೋದಾದ್ರೆ, ಸೊ ಫಸ್ಟ್ ಹಾಫಲ್ಲಿ ಅಷ್ಟಿರಲಿಲ್ಲ. ಸೊ ಆಫ್ಟರ್ ಈಗ ಒಂದು ಆಗಸ್ಟಿಂದ ಸೂಪ್ರಮ್ಸು ಎಕ್ಕಾಯಿಂದ ಎಲ್ಲ ಏಳಿಗೆ ತೊಗೊಂಡಿದೆ. ಸೊ ಈ ಥರ ಅಪ್ಸ್ ಆ್ಯಂಡ್ ಡೌನ್ಸ್ ಮೂವಿಗಳೆಲ್ಲ ಏಳಿಗೆ ಬಗ್ಗೆ ಹೇಳೋದಾದ್ರೆ?
ಪ್ರತಿ ಫೀಲ್ಡಲ್ಲೂ ಇರುತ್ತಲ್ವ ಸರ್, ಪ್ರತಿ ಫೀಲ್ಡಲ್ಲೂ ಅಪ್ ಆ್ಯಂಡ್ ಡೌನ್ ಇರುತ್ತೆ. ಸಿನಿಮಾ ಫೀಲ್ಡಲ್ಲಿ ಏನಾಗುತ್ತೆ, ನಾವು ಪಬ್ಲಿಕ್ ಮಧ್ಯದಲ್ಲಿ ಇರೋದ್ರಿಂದ ಅದೊಂದು ಸ್ವಲ್ಪ ಜಾಸ್ತಿ ಎದ್ದು ಕಾಣಿಸುತ್ತೆ.
ಹ್ಮ್.
ಆಮೇಲೆ ಒಳ್ಳೆ ಸಿನಿಮಾ ಬಂದಾಗ ಜನ ಯಾವಾಗಲೂ ತೊಗೊಂಡೇ ತೊಗೊತಾರೆ. ಯಾವುದೇ ಇಂಡಸ್ಟ್ರಿ ಆಗ್ಬೋದು, ನಮ್ಮ ಇಂಡಸ್ಟ್ರಿ ಆಗ್ಬೋದು, ಬೇರೆ ಇಂಡಸ್ಟ್ರಿ ಆಗ್ಬೋದು, ಒಂದು ವರ್ಷದಲ್ಲಿ ಒಂದು 10 ಸಿನಿಮಾ ಓಡುತ್ತೆ, ಒಂದು 100 ಸಿನಿಮಾ ಆಗುತ್ತೆ, ಇಲ್ಲ 150 ಸಿನಿಮಾ ಆಗುತ್ತೆ.
ಹೌದು
ಸೊ ಸಕ್ಸಸ್ ರೇಷಿಯೋ ಇರೋದು ಅಷ್ಟೇ, ಇವತ್ತಲ್ಲ ಕಾಲದಿಂದನೂ ಅದೇ ರೇಷಿಯೋ ಇರೋದು. ಬಟ್ ಒಳ್ಳೆ ಸಿನಿಮಾ ಒಳ್ಳೆ ಎಫರ್ಟ್ ಹಾಕಿದಾಗ ಅದು ಒಂದು ಅಪ್ರಿಸಿಯೇಷನ್ ಸಿಗುತ್ತೆ. ಯಾರು ಕೆಟ್ಟ ಸಿನಿಮಾ ಮಾಡಬೇಕು ಅಂತ ಮಾಡಲ್ಲ.
ಹೌದು.
ಅದು ಕೆಲವೊಂದು ಸಂದರ್ಭದಲ್ಲಿ ಏನೋ ಒಂದೊಂದು ಪ್ರಾಬ್ಲಮ್ಗಳಿಂದ ಅದು ಸಿನಿಮಾಗಳು ಒಂದು ಸ್ವಲ್ಪ ಡೀರಿಯಲ್ ಆಗಿರುತ್ತೆ. ಅದು ಯಾರ್ದು ತಪ್ಪಲ್ಲ. ನೆಕ್ಸ್ಟ್ ಟೈಮ್ ಕಲ್ತ್ಕೊಂಡು ಎಲ್ಲರೂ ಗೆಲ್ಲಬೇಕು ಅನ್ನೋ ಇದರಲ್ಲೇ ಕೆಲಸ ಮಾಡೋದು. ಸೊ ನಾವು ಅದೇ ನಿಟ್ಟಿನಲ್ಲಿ ನಾವು ಹಿಂದಿನ ಪಾಠಗಳು ಕಲ್ತು ಈ ಸಿನಿಮಾ ಈ ಸ್ಟೇಜಿಗೆ ತಂದಿದ್ದೀವಿ. ಇವತ್ತು ಜನರು ಒಂದು ಎಕ್ಸ್ಪೆಕ್ಟೇಷನಿಂದ ನೋಡ್ತೀವಿ ಅನ್ನೋ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಅದು ಒಂದು ನಮಗೂ ಒಂದು ಕಾನ್ಫಿಡೆನ್ಸ್, ನಾಳೆ ದಿನ ಇನ್ನೊಂದು ಸಿನಿಮಾ ಮಾಡ್ಬೇಕಾರೋ ಅಥವಾ ಇನ್ನೊಂದು ಪ್ರಾಜೆಕ್ಟ್ ತೊಗೊಬೇಕಾರೋ, ಇಲ್ಲಪ್ಪ ನಾವು ಕರೆಕ್ಟಾಗಿ ಹ್ಯಾಂಡಲ್ ಮಾಡಿದ್ರೆ ಜನ ನಮಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ.
ಮ್ಯಾಮ್, ನೆಕ್ಸ್ಟ್ ನಿಮ್ಮದು ಪ್ರಾಜೆಕ್ಟ್ಗಳು ಹೇಗಿದೆ? ನೆಕ್ಸ್ಟ್ ಯಾವ ಯಾವ ಪಾತ್ರಗಳ ಮುಖಾಂತರ ಈಗ ಕಾಣಿಸ್ಕೋತೀರಾ ನೀವು?
ಆ್ಯಕ್ಚುಲಿ ಮುಂಚೆ ನಾನು ಮಾಡ್ತಿದ್ದಂಥ ಪಾತ್ರಗಳಲ್ಲೆಲ್ಲದರಲ್ಲೂ ಗರ್ಲ್ ನೆಕ್ಸ್ಟ್ ಡೋರ್ ಅಂತ ಟೈಪ್ ಕಾಸ್ಟ್ ಮಾಡಿಬಿಟ್ಟಿದ್ರು ಸುಮಾರು ಸಿನಿಮಾಗಳಲ್ಲಿ. ಆದರೂ ನನಗೆ ಅದು ರಿಗ್ರೆಟ್ ಅಂತ ಅಲ್ಲ, ಒಂದು ನಟಿಯಾಗಿ ಬೇರೆ ಬೇರೆ ಪಾತ್ರಗಳನ್ನೂ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಸೊ ಹಾಗಾಗಿ ಇವಾಗ ಹೆಂಗೆ Sridevi it's completely a different image, ಹಾಗೆಯೇ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಹಲವಾರು ಸಿನಿಮಾಗಳು ಬರ್ತಾ ಇದೆ, ನಾಲ್ಕು ತಂತಿ, ಟಾಸ್ಕು, ಮತ್ತು ಇನ್ನೊಂದಷ್ಟು ಈ ಥರ ರೋಲ್ಸ್ನ ಬೇರೆ ಬೇರೆ ರೀತಿ ಚೂಸ್ ಮಾಡಬೇಕು ಅಂತ. ಕೆಲವೊಂದ್ಸಲ ನಾನು ಆ್ಯಸ್ ಅ ಪರ್ಸನ್ ನಾನು ಕೆಲವೊಂದು ಸ್ಟೋರಿ ನಾನು ಹೇಳ್ಕೊಳಕ್ ಆಗಿರಲ್ಲ, ಸೊ ಅದನ್ನ ಪಾತ್ರದ ಮುಖಾಂತರ ಹೇಳ್ಕೊಳ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆ ರೀತಿ ಪಾತ್ರಗಳನ್ನ ನಾನು ಚೂಸ್ ಮಾಡ್ತಾ ಹೋಗ್ತೀನಿ.
ನೆಕ್ಸ್ಟ್ ನಿಮ್ಮದೇ ಆದ ಡ್ರೀಮ್ ರೋಲ್ ಇದೆ ಮ್ಯಾಮ್, ಈ ಥರನೇ ಪಾತ್ರದಲ್ಲಿ ನಾನು ಇನ್ನೂ ಮಾಡಬೇಕು ಅನ್ನೋದು?
ಆ ಬಕೆಟ್ ಲಿಸ್ಟಲ್ಲಿ ಎಷ್ಟು ಇದೆಯೋ ಆ ರೀತಿ ಎಲ್ಲ ಡ್ರೀಮ್ ರೋಲ್ಸು ಮಾಡಬೇಕು. ಡಾಕ್ಟರ್ ಆಗಬೇಕು, ಪೊಲೀಸ್ ಆಗಬೇಕು, ಒಂದು ಆ್ಯಕ್ಟರ್ ಆದರೆ ಅದೇ ನಮಗೊಂದು ಓಪನ್ ಸ್ಪೇಸ್ ಅಲ್ವಾ. ಇವಾಗ ನಾವು ಇಂಜಿನಿಯರಿಂಗ್ ಓದಿದ್ರೆ ಇಂಜಿನಿಯರಿಂಗ್ ಮಾತ್ರ, ಅಂದರೆ ಅದಕ್ಕೆ ತಕ್ಕಂಥ ಜಾಬಿಗೆ ಮಾತ್ರ ಕೆಲಸ ಮಾಡ್ಬೋದು.
ಹ್ಮ್
ಬಟ್ ಆರ್ಟಿಸ್ಟ್ ಆಗಿ, ಆ್ಯಕ್ಟರ್ಸ್ ಆಗಿ ನಮಗೆ ಹಲವಾರು ಆಪ್ಷನ್ಸ್ ಇರುತ್ತೆ. We can play any role.
Hmm.
So ಎಲ್ಲದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ.
ಓಕೆ ಸರ್, ನೀವು ಇದರಲ್ಲೇ ಎರಡೆರಡು ಮೂರು ಮೂರು ಪಾತ್ರಗಳು ಮಾಡಿದ್ರೆ, ಅಂದರೆ ಡ್ಯುಯಲ್ ರೋಲ್ ಅಂದರೆ ಆ್ಯಕ್ಟಿಂಗ್ ಎಲ್ಲ ಲೈಕ್ ಪ್ರೊಡಕ್ಷನ್ ವಹಿಸ್ಕೊಂಡಿದ್ದೀರಾ, ನೀವೇ ಹೀರೋ ಆ್ಯಕ್ಟ್ ಮಾಡಿದ್ದೀರಾ, ಸೊ ಎಲ್ಲ ಹೇಗೆ ಸಂಭಾಳಿಸ್ತಾ ಇದ್ರಿ ಸರ್?
ಅದೇನು ಅಷ್ಟು ಕಷ್ಟ ಆಗಲಿಲ್ಲ, ಯಾಕಂದರೆ ಪ್ಲ್ಯಾನಿಂಗ್ ಇದ್ದಿದ್ದರಿಂದ ಶೂಟ್ಗೆ ಹೋಗೋವರೆಗೂ ಪ್ರೊಡಕ್ಷನ್ ಸೈಡ್ದು ಏನಿತ್ತು ನಾನು ನೋಡ್ತಿದ್ದೆ ರಾಜ್ ಜೊತೆ. ಶೂಟ್ಗೆ ಹೋದ್ಮೇಲೆ ಪೂರ್ತಿ ರಾಜಿಗೆ ಬಿಟ್ಬಿಡ್ತಿದ್ದೆ, ಯಾಕಂದರೆ ಅಲ್ಲಿ ಹೋದಾಗ ನಾನು ಆ್ಯಕ್ಟಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡಬೇಕಾಗಿತ್ತು. ಸೊ ರಾಜ್ ಸಪೋರ್ಟಿಂದ ನನಗೆ ಪ್ರೊಡಕ್ಷನ್ ಹ್ಯಾಂಡಲ್ ಮಾಡೋಕ್ಕೆ ಈಸಿ ಆಯಿತು. ಅದು ಬಿಟ್ಟು ಆ್ಯಕ್ಟಿಂಗ್ ಪಾರ್ಟ್ ಬಂದಾಗ ಆ್ಯಕ್ಟಿಂಗಿಗೆ ಸಪೋರ್ಟ್ ಮಾಡೋದಕ್ಕೆ ಡೈರೆಕ್ಟ್ರ್ ಇದ್ದರು, ಎಲ್ಲ ಆರ್ಟಿಸ್ಟ್ ಇದ್ದರು. ಸೊ ಅವರೆಲ್ಲರ ಸಪೋರ್ಟಿಂದ ಅದು ಚೆನ್ನಾಗಾಗಿದೆ.
ನೆಕ್ಸ್ಟ್ ಪ್ರೊಡಕ್ಷನ್ ಏನೋ ಪ್ಲ್ಯಾನ್ ಇದೆ ಸರ್, ಯಾವ್ದಾರ ಮೂವಿಗಳು?
ಸದ್ಯಕ್ಕೆ ಅದ್ರ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ. ಇದರದ್ದು ಒಂದು ಸಿನಿಮಾ ಮುಗಿಸಿ ಅದು ಹೊರಗಡೆ ಬರೋ ಹೊತ್ತಿಗೆ ಅದರದ್ದೇ ಆದಂಥ ಶ್ರಮ ಅದರಲ್ಲಿರುತ್ತಲ್ಲ, ಸೊ ಮುಗಿಸ್ಬಿಟ್ಟು ಹೊರಗಡೆ ಬಂದಮೇಲೆ ಮಿಕ್ಕಿದ್ದನ್ನು ಪ್ಲ್ಯಾನ್ ಮಾಡೋಣ.
ಓಕೆ, ಇನ್ನೇನು ಮ್ಯಾಮ್ ಕೊನೆಯದಾಗಿ ಹೇಳೋದಾದ್ರೆ ಮೂವಿ ಬಗ್ಗೆ, ಇನ್ನೇನು ರಿಲೀಸಿಗೆ ರೆಡಿ ಇದೆ, ಸೊ ಆಡಿಯನ್ಸಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸಿ, ಎಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲಾ ಚಿತ್ರತಂಡಗಳು ಬಂದು ಇದನ್ನೇ ಕೇಳ್ಕೊಳ್ತಾರೆ, ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ ಅಂತ. ಅದ್ರ ಹಿಂದೆ ಸುಮಾರು ರೀಸನ್ಸ್ ಇದೆ. ಈಗ ನೀವು ಚಿತ್ರಮಂದಿರಕ್ಕೆ ಬಂದು ಸಿನಿಮಾಗಳನ್ನ ನೋಡ್ಲಿಲ್ಲ ಅಂದ್ರೆ ಅದನ್ನ OTTಗೂ ನಾವು ಕಳ್ಸಕ್ಕಾಗಲ್ಲ. ನಾಳೆ ಒಂದಿನ OTTಯಲ್ಲಿ ರಿಲೀಸ್ ಆಗತ್ತೆ ಬಿಡಿ, ಅಲ್ಲಿ ನೋಡ್ಕೊಳ್ಳೋಣ ಅಂತ ಅಂದ್ರೆ ಅದು ನಾವು ಒಂಥರ ಇರ್ರೆಸ್ಪಾನ್ಸಿಬಲ್ ಆಡಿಯನ್ಸ್ ಅಥವಾ ಇರ್ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ತರ ಆಗ್ಬಿಡ್ತೀವಿ ನಾವು. ನಮ್ಮ ಚಿತ್ರಗಳು, ಕನ್ನಡ ಚಿತ್ರಗಳು ನಿಮ್ಮ ಜವಾಬ್ದಾರಿ ಆಸ್ ಆಡಿಯನ್ಸ್. ಬಂದು ಚಿತ್ರಮಂದಿರದಲ್ಲೇ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ. ಇದೇ 19ಕ್ಕೆ ನಮ್ಮ ಚಿತ್ರ ಕಮಲ್ ಶ್ರೀದೇವಿ ಎಲ್ಲ ಚಿತ್ರಮಂದಿರಗಳಲ್ಲೂ ತೆರೆ ಕಾಣ್ತಾ ಇದೆ. ಪ್ರೊಡಕ್ಷನ್ ವಿಷಯದಲ್ಲಿ ಇವರು ಪಾಪ ಪ್ರಮೋಷನ್ಸ್ ಅಂತೂ ತುಂಬಾ ತುಂಬಾ ಅತ್ಯುತ್ತಮವಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಕನ್ನಡಿಗರಿಗೂ ಅದು ರೀಚ್ ಆಗೋ ಥರ ಪ್ರಮೋಷನ್ಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಮಿಸ್ ಮಾಡಬೇಡಿ, ಕುಟುಂಬದ ಸಮೇತ ಬಂದು ನಮ್ಮ ಚಿತ್ರನ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ.
ಓಕೆ ಸರ್, ನೀವು ಹೇಳೋದಾದ್ರೆ ಕೊನೆ.
ಒಂದೊಳ್ಳೆ ಎಫರ್ಟ್ಗೆ ನಮ್ಗೆ ಏನೇನು ಕಂಟೆಂಟ್ ಬಿಟ್ಟಿದ್ದೀವಿ ಅದಕ್ಕೆಲ್ಲ ಅಪ್ರಿಷಿಯೇಟ್ ಮಾಡಿದ್ದೀರಾ. ಸೊ ಅದೇ ರೀತಿ ಸಿನಿಮಾಗೂ ಬಂದು ನೋಡಿ, ನಿಮಗೆ ಇಷ್ಟ ಆದರೆ ನಮ್ಮನ್ನ ಅಪ್ರಿಷಿಯೇಟ್ ಮಾಡಿ, ಇಲ್ಲಾಂದರೆ ತಿದ್ಕೊಂಡು ಇನ್ನೂ ಒಳ್ಳೆ ಪ್ರಾಜೆಕ್ಟ್ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸೊ ನಿಮ್ಮ ಸಪೋರ್ಟ್ ಸದಾ ನಮ್ಮ ಟೀಮ್ ಮೇಲಿರಲಿ, ಎಲ್ಲ ಕನ್ನಡ ಸಿನಿಮಾ ಮೇಲಿರಲಿ. 19ನೇ ತಾರೀಕು ರಿಲೀಸ್ ಆಗ್ತಾಯಿದೆ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಓಕೆ ಸರ್, ಇಡೀ ಟೀಮ್ಗೆ ಆಲ್ the best sir, ಒಳ್ಳೇದಾಗಲಿ.
Thank you.